Hi hello welcome back to my channel Guru Stories. ಏನಪ್ಪ ವಿಶೇಷ ಇವತ್ತು ಅಂತಂದ್ರೆ ಒಂದು ಒಳ್ಳೆ ರೆಸಿಪಿ ಮುಖಾಂತರ ಬಂದಿದ್ದೀನಿ. ಇವತ್ತಿನ ಸ್ಪೆಷಲ್ ಗ್ರೀನ್ ಚಿಲ್ಲಿ ಚಾಪ್ಸ್ ಸಖತ್ತಾಗಿರುತ್ತೆ, ಚಿಕನ್ ಚಾಪ್ಸ್. ಬನ್ನಿ ಹೆಂಗ್ ಮಾಡ್ತೀವಿ, ಹೆಂಗಿರುತ್ತೆ ಎಲ್ಲ ತೋರಿಸ್ತೀನಿ. ಅದ್ರ ಜೊತೆಗೆ ಇವತ್ತು ನನ್ನ ಫ್ಯಾಮಿಲಿ ಇಲ್ಲ, ನನ್ನ ಫ್ರೆಂಡ್ಸ್ ಇದಾರೆ. ಇವತ್ತು ಯಾವ್ದೋ ಒಂದು ಬೇರೆ ಕೆಲಸದ ಮೇಲೆ ನನ್ನ ಫ್ಯಾಮಿಲಿ ಎಲ್ಲ ಆಚೆ ಹೋದ್ರು. ಬಟ್ ನಾನು ನಿಮ್ಗೆ ಒಂದು ಒಳ್ಳೆ ರೆಸಿಪಿನ ತೋರಿಸ್ಬೇಕು, ಯಾವುದೇ ಕಾರಣಕ್ಕೂ ಬಿಡ ಸ್ಟಾಪ್ ಮಾಡಬಾರ್ದು ಅಂತ ಬಂದಿದ್ದೀನಿ. ಇವತ್ತು ನನ್ನ ಫ್ರೆಂಡ್ಸ್ ಇದಾರೆ, ಒಬ್ಬೊಬ್ರು ಒಂದೊಂದು ಕ್ಯಾರೆಕ್ಟರ್, ಸಖತ್ ಕ್ಯಾರೆಕ್ಟರ್. ಬನ್ನಿ ತೋರಿಸ್ತೀನಿ ಎಲ್ಲಾರು.
ಶರಣ ಹಾಯ್. ಮೆಣಸಿನಕಾಯಿಯನ್ನು ಬಲವಂತ.
ದಿಲೀಪ ತೆಗಿನ ಬರತ್ಯಾ?
ಕಾಯಿ ಕುಯ್ಸಿದ್ರಣ ಅಡಿಕೆಕಾಯಿನ?
ಮಾರ್ಬಿಟ್ಟಿದ್ದೀನಿ.
ಅಲ್ಲಿ ಇಲ್ಲಿ.
ಇಡೋದಾ?
ಒಂದ್ ಲೈಟ್ ಆಯ್ತೇನೋ ಅಲ್ವಾ?
ಇಲ್ಲ, ಸರಿ ಮಾಡ್ತೀನಿ ನಾನು.
ಅಲ್ಲಿ ಎಷ್ಟು?
ಇವತ್ತು ಚಂದು ಇಲ್ಲದೆ ಇರೋ ಕಾರಣ ನಾನೇ ಒಲೆ ಹಚ್ತಾ ಇರೋದು.
ಈಗ ಈಗ ಹೇಳ್ರಿ, ಇವಾಗ ಹೇಳ್ರಿ.
ಒಲೆ ಹಚ್ಚಿದಾಯ್ತು, ಮಣ್ಣೊರ್ದು ತಪ್ಲಿಗೆ ಒಲೆ ಮೇಲೆ ತಪ್ಲಿನೂ ಇಟ್ಟಿದ್ದಾಯ್ತು.
ಮೊಚ್ಚ ಕುಡ್ಲ.
ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ ಜೊತೆಗೆ ಜೀರಿಗೆ. ನೆಕ್ಸ್ಟ್ ಐಟಮ್ ಹಾಕ್ತೀನಿ ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಸ್ವಲ್ಪ ಮೆಣಸಿನಕಾಳು. ಕಲರ್ ಬರೋ ತನಕ ಹುರ್ಕೊಳ್ಳೋಣ, ಬ್ರೌನ್ ಕಲರ್ ಬರ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅಂತ ಇಟ್ಟಿರೋ ಕೋಳಿ ಮಾಂಸ
ನಿನ್ನೆ ಶಾಕ್ ಕೊಟ್ರ
ಹೇಳಣ್ಣ, ಈಗ ಖುಷಿ ಆತ ಅನ್ಕೊಂಡು ನೋಡ್ರಿ, ಇವಾಗ ಖುಷಿ ಆದ ಚಿಕನ್ ನಾನು ಇದಕ್ಕೆ.
ಹಾ ಮಾಡ್ತೀವೇನಲ್ಲೇ.
ಗೊತ್ತಿಲ್ಲ, ಖುಷಿಯಾಗಿ ಏನು ಮಾಡ್ಬೋದು ಅಂತ.
ಸ್ವಲ್ಪ ನೀರ್ ಹಾಕಿ ಬೇಯಿಸ್ಕೋಬೇಕು. ಹಾ ಸಾಕು, ಆಮೇಲೆ ಹಾಕೋಣ. ಒಂದ್ ಸ್ವಲ್ಪ ಹಾಕು. ಸ್ವಲ್ಪ ಚಿಕನ್ನ ಬೇಯಿಸ್ಕೊಳ್ಳೋಣ. ಹಾ
ಸಿದ್ದಣ್ಣ ವಾಸನೆ ಆಯ್ತಪ್ಪ.
ಬಂದ್ಮೇಲೆ ಟೊಮೊಟೊ ಹಾಕ್ಬೇಕು. ಯಾಕೆ ಅಂತ ಅಂದ್ರೆ ಮುಂಚೆನೆ ಹಾಕ್ಬಿಟ್ರೆ, ಅರ್ಧ ಬಂದ್ಮೇಲೆ ಟೊಮೊಟೊ ಹಾಕ್ಬೇಕು ಅಂದ್ರೆ ಮುಂಚೆನೆ ಹಾಕ್ಬಿಟ್ರೆ ಕಲ್ಸೋಗುತ್ತೆ, ಕೊನೆಗೆ ಹಾಕಿದ್ರೆ ಸ್ವಲ್ಪ ಹುಳಿ ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ಚಿಕನ್ಗೆ ಅರ್ಧ ಬಂದ್ಮೇಲೆ ಟೊಮೊಟೊ ಹಾಕೋದು. ಆದ್ಮೇಲೆ ಆಗ್ಲೇ ಏನು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಕಟ್ ಮಾಡಿ ಕಳ್ಸಿದ್ದೆ ರುಬ್ಕೊ ಬರಕ್ಕೆ. ನಮ್ಮ ಹುಡುಗ ರುಬ್ಕೊ ಬಂದವನೆ. ಅದ್ರದ್ದು ಪೇಸ್ಟ್ ನ ಹಾಕ್ತಾ ಇದೀನಿ. ಇದಕ್ಕೆ ಯಾವ್ದೇ ತರ ಖಾರ ಪುಡಿ ಹಾಕಲ್ಲ, ಯಾಕಂದ್ರೆ ಮೆಣಸಿನ್ಕಾಯಿ ಆಲ್ರೆಡಿ ಹಾಕ್ಬಿಟ್ಟಿದೀವಿ, ಖಾರ ಆಗತ್ತೆ.
ಓ, ಒಳ್ಳೆ ಸ್ಮೆಲ್ ಬರ್ತಿದೆ ಬ್ರೋ.
ಎಲ್ಲಿ ಬರುತ್ತೆ ಇನ್ನ ತಿಂದ್ಮೇಲೆ ಚೆನ್ನಾಗಿರುತ್ತೆ.
ಜೆನ್ಜಿ ಹುಡುಗರು ಫೋಟೋ ಶೂಟ್ ಮಾಡಕ್ ರೆಡಿ ಆಗ್ಬಿಟ್ಟವ್ರೆ.
ಗರಂ ಮಸಾಲ, ಚಿಕನ್ ಮಸಾಲ, ಹಣ್ಣಿನ ಹುಳಿ.
ಅಲ್ಲಿ ನೀರು ನಾನು ಎತ್ತಿ ಇವಾಗ ಎತ್ತಿ.
ಇದೇನಕ್ಕೆ ಹಾಕೋದು ಹೇಳಿ?
ಹುಳಿ ಏನಕ್ಕೆ ಹಾಕ್ತಾರೆ ಅಂದ್ರೆ ಹುಳಿ ಬರಕ್ಕೆ.
ಹುಳಿ ಬರಕ್ಕ?
ನಾನು ನಾನು ದಿಲೀಪ ಇನ್ನ ಸ್ಟೋರಿನ ಕಳ್ಸಿ ಹುಡುಗಿಗೆ ನೋಡು ಅಂತ.
ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಎತ್ತಿಟ್ಬಿಟ್ಟು ನಮ್ಮ ಹುಡುಗರಿಗೆಲ್ಲ ಊಟಕ್ಕೆ ಬಡಿಸ್ಬಿಟ್ಟು ಟೇಸ್ಟ್ ಹೆಂಗಿದೆ ಕೇಳೋಣ. ಇದೆ ಎತ್ತಿಡೋಕ್ಕೂ ಮುಂಚೆ ದೃಷ್ಟಿ ತೆಗೆದ್ಬಿಡೋಣ.
ನಾನು ನಿಂಗೆ ಯಾವುದು ಅಲ್ಲಿ ಇಪ್ಪತ್ತು ನಂಬಲ್ಲಿ ಇವಾಗ ತಿನ್ನೋದು ಬೇಡಕ ಬೇಡವಾ? ಕೊಡ್ತಾ ತಾನೆ.
ಎಲ್ಲ ಎಡಿಟ್ ಆಗಲ್ಲ, ಬರುತ್ತೆ.
ಏ ಬರ್ಸ್ಬೇಡ ನಾವು.
ನೂರು ರೂಪಾಯಿಗೆ ಇಪ್ಪತ್ತು.
ನಾನು ಸ್ಕೂಲ್ ಹೇಳ್ಕೊಟ್ಟಿಲ್ವಾ? ಯಾವ ಹ್ಯಾಂಡಲ್ ತಿನ್ನೋದು? ಯಾವ ಹ್ಯಾಂಡಲ್ ತಿನ್ನೋ ಊಟ?
ಆ ಚಾನುಗೆ
ಯಾವ ಹ್ಯಾಂಡಲ್ಲಿ ಊಟ ತಿನ್ನೋದು? ಯಾವ ಹ್ಯಾಂಡಲ್ ಊಟ ತಿನ್ನೋದು ಒಂದೇ. ಮತ್ತೆ ಅದೇ ಆಗಿತ್ತಿದ್ಯಾ?
ಕೇಳಾಕ್ಸ್ಕೊಳ್ಳಿ.
ಚಂದನ್ ಅವರು ಹೆಂಗಿದೆ?
ನಾನು ಚಿಕನ್.
ಹೆಂಗ್ ಬಂದದ ಹೇಳ್ರು?
ಸೂಪರ್ ಸೂಪರ್ ಆಗಿದೆ, ಚೆನ್ನಾಗಿದೆ.
ಹ್ಮ್.
ಸೊ ಎಲ್ಲ ಹೆಂಗಿದೆ ಟೇಸ್ಟು? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ಹುಡುಗರೆಲ್ಲ ಹೇಳಿದ್ರು ಸಕ್ಕತ್ತಾಗಿತ್ತು ಅಂತ. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾವು ಮಾಡೋ ಒಂದು ಅಡುಗೆಗೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ತುಂಬಾ ತುಂಬಾ ನೆಕ್ಸ್ಟ್ ವಿಡಿಯೋಗಳನ್ನ ಮಾಡಕ್ಕೆ ಒಂದು ಉತ್ತೇಜನ ನೀಡುತ್ತೆ. ಪ್ಲೀಸ್ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸಿ ಯು.